ಸತತವಾಗಿ ಮೂರು ಗೆಲುವು ಸಾಧಿಸಿದ ಶಾಸಕ ಟಿ ರಘುಮೂರ್ತಿರವರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಚಿಕಿತ್ಸೆ ಕಿಟ್, ಆಹಾರ ಧಾನ್ಯಗಳನ್ನು ವಿತರಿಸುವ ಮೂಲಕ ಜನ್ಮದಿನಾಚರಣೆ ಆಚರಿಸಿಕೊಂಡಿದ್ದಾರೆ. ನಗರದ ಚಿತ್ರದುರ್ಗ ರಸ್ತೆಯ ಜೀವಸ್ವಾಸ್ಥ್ಯ ಶಾಲಾ ಬಾಲಕಿಯರ ವಸತಿ ಗೃಹದಲ್ಲಿ ಇರುವಂತಹ ಹಾಸ್ಟೆಲ್ನಲ್ಲಿ ಶಾಸಕ ಟಿ ರಘುಮೂರ್ತಿರವರ ಅಭಿಮಾನಿಗಳು ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿದ್ದಾರೆ.
ಜೋರ.
ಈ ಸಂದರ್ಭದಲ್ಲಿ ಬಾಲಕಿಯರ ಹಾಸ್ಟೆಲ್ ಮುಖ್ಯಸ್ಥರಾದ ಗಂಗಾಧರ್ ಅವರ ಮಗಳು ಸಾನಿಯಾ ಇವರ ಹುಟ್ಟುಹಬ್ಬವನ್ನ ಸಹ ಈ ಸಂದರ್ಭದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೇತಾಜಿ ಸ್ನೇಹ ಬಳಗದ ವತಿಯಿಂದ ಮತ್ತು ನಗರಸಭಾ ಅಧ್ಯಕ್ಷರಾದ ಮಂಜುಳಾ ಆರ್ ಪ್ರಸನ್ನಕುಮಾರ್ ಇವರ ಸಹಯೋಗದಲ್ಲಿ ದವಸ ಧಾನ್ಯ ಮತ್ತು ಸುರಕ್ಷಾ ಪಾಲಿಕ್ಲಿನಿಕ್ ಇವರಿಂದ ಪ್ರಾಥಮಿಕ ಚಿಕಿತ್ಸಾ ಔಷಧಿ ಪೆಟ್ಟಿಗೆಯನ್ನ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕುಶಲಕರ್ಮಿಗಳ ರಾಜ್ಯಾಧ್ಯಕ್ಷರಾದ ಆರ್ ಪ್ರಸನ್ನಕುಮಾರ್, ನಗರಸಭಾ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಚೇತನ್ ಕುಮಾರ್, ನಗರಸಭೆ ಮಾಜಿ ಉಪಾಧ್ಯಕ್ಷರಾದ ವಿಜಯ್ ಕುಮಾರ್, ನನ್ನಿವಾಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಬಸವರಾಜ್, ಸುರಕ್ಷಾ ಪಾಲಿಕ್ಲಿನಿಕ್ನ ಫರೀದ್ ಖಾನ್ ಮತ್ತು ನಗರಸಭಾ ಸದಸ್ಯರಾದ ನೇತಾಜಿ ಪ್ರಸನ್ನ, ನೇತಾಜಿ ಸ್ನೇಹ ಬಳಗದ ನಿರ್ದೇಶಕರಾದ ಕಾಂಟ್ರಾಕ್ಟರ್ ನಾಗೇಂದ್ರ ಹಾಗೂ ಈ ಹಾಸ್ಟೆಲ್ ವ್ಯವಸ್ಥಾಪಕರಾದ ಗಂಗಾಧರ್ ಅವರ ಕುಟುಂಬ ವರ್ಗ ಭಾಗಿಯಾಗಿ ಶಾಸಕರ ಹೆಸರಿನಲ್ಲಿ ಕೇಕ್ ಮತ್ತು ಸಿಹಿ ಊಟದ ಮುಖಾಂತರ ಮಕ್ಕಳಿಗೆ ವ್ಯವಸ್ಥೆ ಮಾಡುವುದರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ನಮಸ್ಕಾರ. ಇವತ್ತು ನಮ್ಮ ರಘುಮೂರ್ತಿ ಅಂಕಲ್ ಮತ್ತೆ ಅವ್ರ ಬರ್ತಡೇ ಇರೋದಕ್ಕೆ ನಾವು ನಮ್ಮ ಹಾಸ್ಟೆಲ್ ಕಡೆಯಿಂದ ಜೀವ ಶ್ವಾಸ ಬಾಲಕಿಯರ ವಸತಿ ಕೇಂದ್ರದಿಂದ ಸಂಭ್ರಮ ಆಚರಣೆ ನಡೆಸ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ thanks.
ಹಾ, ಇನ್ನೊಬ್ರು ಹೇಳಿ. ಇನ್ನೊಬ್ರು ಯಾರು ಕ್ಯೂಟ್ ಆಗಿ ಈಗ ಯಾರು ಹೇಳಿದ್ರು?
ಇವತ್ತು ನಮ್ಮ ರಘುಮೂರ್ತಿ ಅಂಕಲ್ ಅವರ ಬರ್ತಡೇ. ನಮ್ಮ ಹಾಸ್ಟ್ಲು ಜೀವಶ್ವಾಸ ಬಾಲಕಿಯರ ವಸತಿ ಕೇಂದ್ರ, ಅವ್ರದ್ದು ಬರ್ತಡೇ ಈಗ ಇಲ್ಲಿ ನಮ್ಮ ಹಾಸ್ಟೆಲಲ್ಲಿ.
ನಮಸ್ಕಾರ. ಈ ಚಳ್ಳಕೆರೆ ತಾಲೂಕಿನ ರಘುಮೂರ್ತಿ ಸರ್ ಅವ್ರ ಬರ್ಡೇ ಹಾಗೂ ನಮ್ಮ ಸೋನು ಅಕ್ಕವ್ರ ಬರ್ಡೇ. ಈ ಬರ್ಡೇ ನಮ್ಮ ಜೀವಶ್ವಾಸ ಬಾಲಕಿಯರ ವಸತಿ ಕೇಂದ್ರ ನಮ್ಮ ಹಾಸ್ಟೆಲಲ್ಲಿ ಆಚರಿಸ್.
ಎಲ್ರಿಗೂ ಧನ್ಯವಾದಗಳು. ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಿನ ರಘುಮೂರ್ತಿ ಅಂಕಲ್ ಅವರ ಬರ್ತಡೇ ಇವತ್ತು. ನಮ್ಮ ಹಾಸ್ಟೆಲ್ ಹೆಸರು ಜೀವಶ್ವಾಸ ಬಾಲಕಿಯರ ವಸತಿ ಕೇಂದ್ರ. ಇವತ್ತು ಅವ್ರು ಹುಟ್ಟಿದ್ದಬ್ಬ ನಮ್ಮ ಹಾಸ್ಟೆಲಲ್ಲಿ ಆಚರಿಸ್ತೀವಿ.